Sarigamapa little champ season 19 ಶೋನಲ್ಲಿ ಸ್ಪೆಷಲ್ ಎಂಟರ್ಟೈನರ್ ಆಗಿ ಸೆಲೆಕ್ಟ್ ಆದಂತ ಸಾಗರದ ದಿಯಾ ಹೆಗಡೆ ಮುದುಕಿಯಾದರೇನಂತೆ ಇನ್ನೂ ಇರಾಕಿ ಎಂಬ ಹಾಡಿನ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ದಳು. ಇಂಥ ಬಾಲಕಿ ವಿಭಿನ್ನವಾದ ಹಾಡು, ಡ್ಯಾನ್ಸ್ನಿಂದಲೇ ಕನ್ನಡಿಗರ ಮನಸ್ಸನ್ನು ಸೆಳೆದಿದ್ದಳು. ರಕ್ಷಿತಾ ಪ್ರೇಮ್, ವಿಜಯ್ ಪ್ರಕಾಶ್, ಅರ್ಜುನ್ ಜನ್ಯ, ಹಂಸಲೇಖ ಅನೇಕ ಸಂಗೀತ ಪ್ರಿಯರು ದಿಯಾ ಹೆಗಡೆ ಹಾಡಿಗೆ ಮನಸೋತಿದ್ದರು. ಇಂಥ ದಿಯಾ ಹೆಗಡೆ ಚಿಕ್ಕ ವಯಸ್ಸಿನಲ್ಲೇ ರಾಜ್ಯಾದ್ಯಂತ ಸಾಕಷ್ಟು ಸಂಗೀತ ಕಾರ್ಯಕ್ರಮಗಳಲ್ಲಿ ಹಾಡಿದ್ದಾಳೆ. Sarigamapa ಶೋಗೆ ಬರಬೇಕು ಎಂದುಕೊಂಡಿದ್ದ ದಿಯಾ ಈಗ ಜಿ ವಾಹಿನಿ ಒಂದೇ ಅಲ್ಲದೆ ರಾಷ್ಟ್ರೀಯ ಟಿವಿಯಲ್ಲಿಯೂ ಕಾಣಿಸಿಕೊಂಡಿರೋದು ವಿಶೇಷ. ಸೋನಿ ಟಿವಿಯ ಸೂಪರ್ ಸ್ಟಾರ್ ಸಿಂಗರ್ 3 ರಿಯಾಲಿಟಿ ಶೋನಲ್ಲಿಯೂ ದಿಯಾ ಹೆಗಡೆ ಕಾಣಿಸಿಕೊಳ್ಳಲಿದ್ದಾರೆ. ಇದೇ ಮಾರ್ಚ್ 9ರಂದು ಈ ಶೋ ಪ್ರಸಾರವಾಗುವುದು. ಇಂಡಿಯನ್ ಐಡಲ್ ಶೋನಲ್ಲಿ ವಿಶಾಲ್ ದದ್ಲಾನಿ, ಕುಮಾರ್ ಸಾನು, ಶ್ರೇಯಾ ಘೋಷಾಲ್ ಅವರು ಜಡ್ಜ್ ಆಗಿದ್ದಾರೆ. ಇನ್ನು ನೇಹಾ ಕಕ್ಕರ್, ಸೋನು ನಿಗಮ್ ಅವರು ಈ ಶೋಗೆ ಅತಿಥಿಯಾಗಿ ಬಂದಿದ್ದು ದಿಯಾ ಗಾನವನ್ನು ಮೆಚ್ಚಿದ್ದಾರೆ. ಈ ಎಪಿಸೋಡ್ ಮಾರ್ಚ್ 9ರಂದು ಪ್ರಸಾರವಾಗಲಿದೆ. ಒಟ್ಟಿನಲ್ಲಿ ಕನ್ನಡದ ಮುದ್ದು ಬಾಲಕಿ ರಾಷ್ಟ್ರೀಯ ವಾಹಿನಿಯಲ್ಲಿ ಕಾಣಿಸಿಕೊಳ್ಳುತ್ತಿರುವುದು ಕನ್ನಡಿಗರಿಗೆ ಹೆಮ್ಮೆಯ ವಿಷಯ. ಫ್ರೆಂಡ್ಸ್, ದಿಯಾ ಹೆಗಡೆ ಪ್ರತಿಭೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.